ಕಾರ್ಯಾಂಗನ ನ್ಯಾಯಾಂಗ ನೋಡ್ತಾ ಇದೆ, ನ್ಯಾಯಾಂಗದ ಪಕ್ಕದಲ್ಲೇ ಕಾರ್ಯಾಂಗದ ಪಕ್ಕದಲ್ಲೇ ಇದು ಶಾಸಕಾಂಗ ನೋಡ್ತಾ ಇದೆ, ಶಾಸಕಾಂಗದ ಪಕ್ಕದಲ್ಲಿ ಕಾರ್ಯಾಂಗ ಇದೆ, ಇನ್ನೊಂದು ಕಡೆ ನ್ಯಾಯಾಂಗ ಇದೆ. ನೀವು ಬಿಟ್ಟು ನಾವಿರಂಗಿಲ್ಲ, ನಮ್ ಬಿಟ್ಟು ನೀವಿರಂಗಿಲ್ಲ. ನೀವು ಒಳ್ಳೇದಾರ ಹೇಳಿ, ಕೆಟ್ಟದ್ದಾರ ಹೇಳಿ, 40 ವರ್ಷದಿಂದ ಮಾಡಿದಂಥ ಸಾಧನೆನ ಒಂದೇ ದಿನ ಡಮಾರ್ ಅಂತಾರು ಬಿಸಾಕ್ಬಿಡಿ. ಆದರೂ ವಿಧಿನೇ ಇಲ್ಲ, ನಿಮ್ಮನ್ನ ಕಟ್ಕೊಳ್ಳೇಬೇಕು. ಸಂಸಾರ ಮಾಡ್ದಂಗೆ ನಿಮ್ಮ ಜೊತೆ ನಾವು ನಿಮ್ಮ ಡೈವರ್ಸು ಮಾಡೋಕ್ಕಾಗೋದಿಲ್ಲ, ನಿಮ್ಮನ್ನ ನಾವು ಕಟ್ಕೊಂಡು ನಾವು ಹೋಗ್ಲೇಬೇಕಾಗಿದೆ. ಸೊ ಆ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ನಾನು ಭಾಳ ವಿಚಾರನ ನಿಮ್ಮ ಹತ್ರ ಚರ್ಚೆ ಮಾಡ್ಕೊಳ್ಳಿಕ್ಕೆ ನನಗೆ ಇವತ್ತು ಇಷ್ಟ ಇದೆ, ಟೈಮ್ ಇಲ್ಲ. ನಿಮ್ಗೆ ನಾನು ಹೇಳೋದು ಇಷ್ಟೇ, ಯಾವ್ದಾದ್ರು ಇವತ್ತು ನನ್ನ ಪ್ರಶಸ್ತಿ ಆಯ್ಕೆ ಮಾಡಿದ್ದೀರಿ, ಸುಮ್ಮನೆ ಆಯ್ಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಿಂದೆಲ್ಲ ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದೀರಿ, ಇವ್ರಿಗೆ ಹೆಗ್ಡೆ ಸಾಹೇಬರು ಮಾಡಿದ್ದೀರಿ, ಶಿವಕುಮಾರ್ ಸ್ವಾಮಿ ಎಲ್ಲ ಮಾಡ್ಬೇಕಾದ್ರೆ ಅಷ್ಟು ಸುಲಭ ಇಲ್ಲ. ಈಗ ನಮ್ಗೆ ಬಿರುದು ಕೊಟ್ಟಿದ್ದೀರಿ, ಒಂದು ಕಡೆ ಬಂಡೆ ಅಂತ ಬರೆದ್ರಿ, ಕನಕಪುರದ ಬಂಡೆ. ಅದಕ್ಕೆ ನಾನು ಉತ್ತರ ಕೊಟ್ಟೆ, ಅದಕ್ಕೆ ಬಂಡೆ ಪ್ರಕೃತಿ, ಅದನ್ನು ಕಡದರೆ ಆಕೃತಿ, ಅದನ್ನು ಪೂಜಿಸಿದ್ರೆ ಸಂಸ್ಕೃತಿ ಅಂತೇಳಿ ಒಂದಿನ ಉತ್ತರ ಕೊಟ್ಟೆ. ಹಂಗೆ ಯಾರೇ ಒಬ್ಬ ವ್ಯಕ್ತಿಗೆ ಇವತ್ತು ನೀವು ಗೌರವ ಕೊಡ್ಬೇಕಾದ್ರೆ ಬೇಕಾದ ಸಾಧನೆ ಇರ್ತದೆ, ಸಾಧನೆ ಇರ್ತದೆ. ಒಂದ್ ಕಡೆ ಟ್ರಬಲ್ ಶೂಟರ್ ಅಂತ ಹೆಸರು ಕೊಟ್ರಿ, ನಾನೇನು ಅದನ್ನ ಮಾಡಲ್ಲ. ಸ್ಟಾರ್ಟಿಂಗಲ್ಲೇ ಸ್ಟೂಡೆಂಟ್ ಲೀಡರ್ ಆಗಿದ್ದಾಗ ಡಿಕೆಶಿ ಅಂತ ಬರೆದ್ರಿ. ಸೊ ಹಂಗೆ ನೀವೇ ಅದಕ್ಕೆಲ್ಲ ಸೃಷ್ಟಿಕರ್ತರು ನೀವೇ, ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲ ನೀವೇನೆ. ಅದಕ್ಕೆ ನಮ್ಮ ತಗೊಳ್ಳೋರು ನೀವೇ, ಹೊಗಳೋರು ನೀವೇ, ಮೇಲ್ ಕುಣ್ಸೋರು ನೀವೇ, ಕೆಳಗೆ ಬಿಸಾಕೋರು ನೀವೇ. ನಮ್ಮ ಪಾಟೀಲ್ ಸಾಹೇಬ್ ಹೇಳ್ದಂಗೆ ನನಗೇನಿಲ್ಲ, ನೀವು ಏನ್ ಬೇಕಾದ್ರೂ ಮಾಡಿ, ಸತ್ಯ ಏನಿದೆ ಅದನ್ನ ನೀವು ಬರ್ರಿ. ನಮ್ಗೇನು ನೀವು ಔಟ್ ಆಫ್ the way ಸಹಾಯ ಮಾಡಿ ಅಂತ ನಾವು ಹೇಳುದಿಲ್ಲ. ಸುಳ್ಳಿನ ವಸ್ತುಗೆ DVG ಅವ್ರು ಒಂದ್ ಕಡೆ ಹೇಳ್ತಾರಲ್ಲ, ಬರೆಯಕ್ ಒಂದ್ ಬೆಲೆ, ಬರೀದೇ ಇದಕ್ಕೆ ಒಂದು ಬೆಲೆ, ಅದಕ್ಕೆ ಆ ಥರ ಆಗ್ಬಾರ್ದು.